ಗುರು ಎನ್ನುವುದು ಬರೀ ಪದವಲ್ಲ, ಅದೊಂದು ಶಕ್ತಿ. ಜೀವ ನೀಡಿದವರು ತಂದೆ ತಾಯಿಗಳಾದರೆ ಬದುಕು ರೂಪಿಸುವುದು ಗುರು ಎನ್ನುವುದು ಅಕ್ಷರಶಃ ಸತ್ಯ. ಆಡಿ ಬೆಳೆಯುವ ಮನೆ ಅಂಗಳದಿಂದಲೇ ಪ್ರಾರಂಭವಾದ ಜೀವನದ ಕಲಿಕೆ ಪ್ರತಿ ಕ್ಷಣವೂ ನಾವುಗಳು ವಿದ್ಯಾರ್ಥಿಗಳಾಗಿ ಸ್ವೀಕರಿಸಬೇಕಾಗುತ್ತದೆ. ಅದರಲ್ಲೂ ಮೌಲ್ಯವರ್ಧಿತ ಶಿಕ್ಷಣದ ಮೂಲಕ ಬದುಕು ರೂಪಿಸುವ ಶಕ್ತಿ ಶಿಕ್ಷಕರಿಗೆ ಮಾತ್ರ ಇರುತ್ತದೆ. ಶಿಕ್ಷಣ ವೃತ್ತಿ ಎಂದರೆ ಅದು ಪವಿತ್ರ. ನವ ಸಮಾಜವನ್ನ ಕಟ್ಟುವ ಮತ್ತು ಸಮಾಜವನ್ನ ತಿದ್ದುವ ಸಾಮರ್ಥ್ಯ ಶಿಕ್ಷಕ ವೃತ್ತಿಗೆ ಇರುತ್ತದೆ. ಹೀಗೆ ನಲವತ್ತು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಸರಳತೆ, ಶ್ರದ್ಧೆ, ಶಿಸ್ತು ಮತ್ತು ಸಮಯ ಪಾಲನೆಗೆ ಹೆಸರಾದವರು ಶಿಕ್ಷಕ ಶರಣಪ್ಪ ಕೊಪ್ಪದವರು. ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಶರಣಪ್ಪ ಕೊಪ್ಪದ್ ಅವರ ಸೇವೆ ಶಿಕ್ಷಣ ಕ್ಷೇತ್ರದಲ್ಲಿ ಅನನ್ಯ ಮತ್ತು ಅಭಿನಂದನಾರ್ಹವಾದದ್ದು. ಇವರು ಮೂಲತಃ ಕೊಪ್ಪಳ ಜಿಲ್ಲೆಯ ಆಗಿನ ಯಲಬುರ್ಗಾ ತಾಲೂಕಿನ ಇಂದಿನ ಕುಕನೂರು ತಾಲೂಕಿನ ಬಿನ್ನಾಳ್ ಗ್ರಾಮದವರು. ಕಡು ಬಡತನದಲ್ಲಿ ಹುಟ್ಟಿದ ಇವರು ಓದಿನ ಜೊತೆಗೆ ಮನೆಗೆಲಸ, ಕೃಷಿ ಕೆಲಸ ಮಾಡುತ್ತಾ, ದನ ಕಾಯುತ್ತಾ ಬದುಕು ಕಟ್ಟಿಕೊಂಡಿದ್ರು. ಇವರ ಮನೆಯಲ್ಲಿ ಇವರೇ ಮೊದಲಿಗರಂತೆ ಶಿಕ್ಷಣ ಪಡೆದವರು. ಶಿವಭಕ್ತರಾದ ತಂದೆ ಶಿವಬಸಪ್ಪ, ತಾಯಿ ನಿಂಗಮ್ಮ ಅವರ ಕರಸಂಜಾತರಾಗಿ ಒಂದು ಆರು ಸಾವಿರದ ಒಂಬೈನೂರ ಅರವತ್ತೈದರಂದು ಕಲಬುರಗಿಯ ಶರಣ ಬಸವೇಶ್ವರರ ಮತ್ತು ಬಿನ್ನಾಳ ಬಸವೇಶ್ವರರ ಕೃಪಕಟಾಕ್ಷದಿಂದ ಹುಟ್ಟಿದ ಇವರು ಇಂದು ಶಿಕ್ಷಣ ಕ್ಷೇತ್ರದಲ್ಲಿ ಮಾದರಿ ಶಿಕ್ಷಕರೆನಿಸಿಕೊಂಡಿದ್ದಾರೆ. ಬಾಲ್ಯದಿಂದಲೇ ಪುಸ್ತಕ ಓದುವ ಗೀಳು, ಹಾಡು, ಭಜನೆ, ಗ್ರಾಮೀಣ ಕ್ರೀಡೆಗಳಲ್ಲಿ ಭಾಗವಹಿಸುತ್ತಾ ಬಿನ್ನಾಳ ಬಸವೇಶ್ವರನ ಅಂಗಳದಲ್ಲಿ ಆಡಿ ಬೆಳೆದವರು ಶರಣಪ್ಪ ಶಿಕ್ಷಕರು. ಇವರ ಪ್ರಾಥಮಿಕ ಶಿಕ್ಷಣವನ್ನ ಹುಟ್ಟೂರಾದ ಬಿನ್ನಾಳದ ಸರ್ಕಾರಿ ಶಾಲೆಯಲ್ಲಿ ಮುಗಿಸಿ ಪ್ರೌಢಶಾಲಾ ಮತ್ತು ಪಿಯುಸಿ ವಿದ್ಯಾಭ್ಯಾಸವನ್ನ ಗದಗ್ನ ಕೆವಿಎಸ್ಆರ್ ವಿದ್ಯಾಸಂಸ್ಥೆಯಲ್ಲಿ ಓದಿದ್ರು. ನಂತರ ಶಿಕ್ಷಕರಾಗುವ ಹಂಬಲದೊಂದಿಗೆ ಅಂದಿನ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ ಐಟಿಸಿಯನ್ನು ಮುಗಿಸಿ ಒಂದು ಆರು ಸಾವಿರದ ಒಂಬೈನೂರ ಎಂಬತ್ತೈದರಂದು ಬೆಣಕಲ್ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕಗೊಂಡರು. ಇವರು ಶಿಕ್ಷಕರಾಗಿ ಆಯ್ಕೆಯಾದಾಗ ದನಗಳನ್ನು ಮೇಯಿಸಲು ಹೋಗಿದ್ದರಂತೆ. ಸುದ್ದಿ ತಿಳಿಸಿದ ಅಂದಿನ ಆ ಊರ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಸ್ಮರಿಸುತ್ತಾರೆ ಶರಣಪ್ಪ ಕೊಪ್ಪದವರು. ತಂದೆ ತಾಯಿಯ ಪ್ರೀತಿಯ ಮಗನಾದ ಇವರನ್ನು ಸೇವೆಗೆ ಕಳಿಸಲು ಕೂಡ ಮನೆಯವರು ಹಿಂದೇಟು ಹಾಕಿದಾಗ ಮನವೊಲಿಸಿ ಹುದ್ದೆಗೆ ಸೇರಿದ ದಿನ ಇಂದಿಗೂ ನೆನಪಾಗುತ್ತದೆ ಎನ್ನುತ್ತಾರೆ. ಹೀಗೆ ಪ್ರಾರಂಭವಾದ ಶಿಕ್ಷಕ ವೃತ್ತಿಯಲ್ಲಿ ಹಲವಾರು ಕಡೆ ಕೆಲಸ ಮಾಡಿ ಮಕ್ಕಳ ಪ್ರೀತಿ, ಉತ್ತಮ ಫಲಿತಾಂಶದೊಂದಿಗೆ ಸೈ ಎನಿಸಿಕೊಂಡರು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಬೆಣಕಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಮೂರರವರೆಗೆ ಚಿಕಣೆಕೊಪ್ಪದಲ್ಲಿ ಸೇವೆ, ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಆರರವರೆಗೆ ಕುಕನೂರಿನ ಸಿಆರ್ಪಿ ಆಗಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಆರರಲ್ಲಿ ಪ್ರೌಢಶಾಲೆಗೆ ಬಡ್ತಿ ಹೊಂದಿ ಮಸಬ ಹಂಚನಾಳ ಶಾಲೆಯಲ್ಲಿ ಸೇವೆ ಪ್ರಾರಂಭಿಸಿದರು. ಎರಡ್ ಸಾವಿರದ ಹದಿನಾರರಲ್ಲಿ ಪರೀಕ್ಷೆ ಬರೆದು ಯಲಬುರ್ಗಾ ಬಿಆರ್ಸಿಗೆ ಬಿಆರ್ಪಿ ಆಗಿ ಪ್ರೌಢ ವಿಭಾಗದಲ್ಲಿ ನೇಮಕಗೊಂಡರು. ಇದೇ ವೇಳೆ ಉನ್ನತ ಹುದ್ದೆಗಳಾದ ಪ್ರಭಾರಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾಗಿ ಮತ್ತು ಪ್ರಭಾರಿ ಬಿಇಒ ಆಗಿ ಶೈಕ್ಷಣಿಕ ಪ್ರಗತಿ ಸಾಧಿಸಿದ್ದಾರೆ. ಇದೇ ವೇಳೆ ಪಂಚಾಯತ್ ನೋಡಲ್ ಅಧಿಕಾರಿಯಾಗಿಯೂ ಕರ್ತವ್ಯ ನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪ್ರಸ್ತುತ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಲಬುರ್ಗಾದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ, ಮಕ್ಕಳ ನೆಚ್ಚಿನ ಗುರುಗಳಾಗಿ, ಮಾರ್ಗದರ್ಶಕರಾಗಿ ಸಾವಿರಾರು ವಿದ್ಯಾರ್ಥಿಗಳ ಬದುಕು ರೂಪಿಸಿದ ಇವರಿಗೆ ಸಲಾಂ ಸಲಾಂ ಎನ್ನುತ್ತಾರೆ ಅಲ್ಲಿನ ವಿದ್ಯಾರ್ಥಿಗಳು. ಶರಣಪ್ಪ ಕೊಪ್ಪದವರು ಶಿಕ್ಷಕರಟ್ಟಿ ಅಷ್ಟೇ ಅಲ್ಲದೆ ಸಂಘಟಕರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ ಸಮಾಜದ ಮತ್ತು ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ದುಡಿದಿದ್ದಾರೆ. ಅಷ್ಟೇ ಅಲ್ಲದೆ ಇವರೊಬ್ಬ ದೈವಿ ಭಕ್ತರಾಗಿ ಅನೇಕ ಮಠ ಮಾನ್ಯಗಳ ಸೇವೆಯಲ್ಲಿ ನಿರತರಾಗಿದ್ದಾರೆ. ಧಾರ್ಮಿಕ ಮತ್ತು ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯ ಕ್ಷೇತ್ರದಲ್ಲಿಯೂ ಇವರ ಸೇವೆ ಸ್ಮರಣೀಯ. ಇವರ ಸೇವೆಯನ್ನ ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಗೌರವಿಸಿವೆ. ಶರಣಪ್ಪ ಕೊಪ್ಪದ್ ಎಂದರೆ ಶಿಸ್ತು ಮತ್ತು ಸಮಯ ಪಾಲನೆಯಲ್ಲಿ ಇತರರಿಗೂ ಮಾದರಿಯಾಗಿದ್ದಾರೆ. ಪ್ರತಿದಿನವೂ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಚಿಂತಿಸಿದ ಇವರು ನೂರಾರು ವಿದ್ಯಾರ್ಥಿಗಳ ಹೃದಯ ಅಂತರಾಳದಿ ಪೂಜಿಸುವ ಗುರುವಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಸೇವೆ ಶ್ಲಾಘನೀಯವಾದದ್ದು. ನಿವೃತ್ತಿ ಬದುಕಿನೊಂದಿಗೆ ಕೃಷಿ ಮತ್ತು ಧಾರ್ಮಿಕ ಚಟುವಟಿಕೆಗಳ ಮೂಲಕ ಸಮಾಜದ ಏಳಿಗೆ ಬಯಸುವ ಶರಣಪ್ಪ ಕೊಪ್ಪದವರ ಅಕ್ಷರ ಪ್ರೇಮ ಯುವ ಸಮಾಜಕ್ಕೆ ಮಾದರಿಯಾಗಲಿ.
ನಮ್ಗ ಮೂರು ವರ್ಷದಿಂದ ಪಾಠ ಹೇಳ್ಕೊಂಡು ಬರ್ತಿದ್ದಾರೆ. ಅವ್ರು ಇವಾಗ ರಿಟೈರ್ಡ್ ಆಗ್ರೈತೆ. ಅದು ತುಂಬಾ ಬೇಸರದ ವಿಷಯ ಅನ್ಸುತ್ತೆ. ಎರಡು ವರ್ಷನ ಅವ್ರ ಕಡೆಯಿಂದ ನಾವು ಪಾಠ ಕೇಳಿ, ಅವರು ನಮ್ಗ ಗೊತ್ತಾಗ್ಲಾರ್ದಂತ ಆನ್ಸರ್ ಅನ್ನ ಕೇಳಿದಾಗ ಪ್ರಶ್ನೆ ಅಂತ ಆಗ್ಲಿ, ಪ್ರಬಂಧ ಅಂತ ಆಗ್ಲಿ, ಈ ತರ ಯಾವುದೇ ಇರ್ತಕ್ಕಂಥ ಚಟುವಟಿಕೆಯನ್ನ ಅವರು ನಮ್ಮಲ್ಲಿ ಜಿಲ್ಲಾ ಮಟ್ಟಕ್ಕೆ ಬಂದಿದ್ರು. ಅವಾಗ ಕೊಪ್ಪದ್ ಸರ್ ಕರ್ಕೊಂಡ್ ಹೋಗಿದ್ರು. ಆ ಕೊಪ್ಪದ್ ಸರ್ ನಾವ್ ಅವ್ರು ಹೇಳ್ಕೊಟ್ಟದಂತ ಪಾಠ ಇವಾಗ್ಲಾದ್ರೂ ಇದೈತಿ. ಆ ಅವ್ರು ಮಾಡಿರ್ತಕ್ಕಂತ ಕಷ್ಟಪಟ್ಟು ನಮಗ್ ಪಾಠ ಮಾಡಿದ ಅದನ್ನ ನಾವು ಒಳ್ಳೆ ಫಲಿತಾಂಶನ ಕೊಡ್ತೀವಂತ ಈ ಸಲ ಟೆಂತ್ ನಾವು ಸ್ಕೋರ್ ಮಾಡ್ತೀವಿ ಅಂತ ಹೇಳಿ.
ಅವರು ನಮ್ಗೆ ಕನ್ನಡ ಮತ್ತು ಸೋಷಿಯಲ್ ಎರಡು ಹೇಳ್ತಿದ್ರು. ಏನೇ ಕ್ವಶನ್ ಗೊತ್ತಿಲ್ಲ ಅಂದ್ರೂ ಚೆನ್ನಾಗಿ ಹೇಳ್ತಾರೆ, ಹಿಂಗ್ ಮಾಡಮ್ಮ ಅಂದ್ರೆ ಅಷ್ಟು ಈಸಿ ಆಗುತ್ತಾ, ಎಲ್ಲ ಪಾಯಿಂಟ್ಸ್ ಕೂಡ ನೀಟಾಗಿ ಹೇಳ್ತಿದ್ರು. ಮತ್ತೆ ನೋಟ್ಸ್ ಎಲ್ಲ ಮಾಡಿಸ್ತಿದ್ರು. ಆಮೇಲೆ ನಮ್ಗೆ ಏನಾದ್ರು ಎಲ್ಲರೂ ಸರ್ ನಾವು ಇದ್ರೊಳಗೆ ಭಾಗವಹಿಸ್ಬೋದಾ ರೀ ಅಂತ ಕೇಳಿದ್ವಿ ಅಂದ್ರೆ, ಹ್ಞೂ ನಮ್ಮ ನಿಮ್ಗೆ ಟ್ಯಾಲೆಂಟ್ ಐತಿ, ನೀನ್ ಭಾಗವಹಿಸು, ಡ್ರಾಯಿಂಗ್ ಮಾಡು, ಸಾಂಗ್ ಹಾಡು ಅಂತೆಲ್ಲ ಹೇಳ್ತಿದ್ರು.
ಐತದೆ. ಏನ್ ಮಾಡ್ಬೇಕಾಗಿದೆ ಅದನ್ನೇ ಮಾಡ್ಬೇಕು ಅಂತಕ್ಕಂಥ ಮನೋಭಾವ ಹೊಂದಿರ್ತಕ್ಕಂಥದ್ದು. ಯಾರೇನೇ ಹೇಳ್ತಾರ, ಯಾ ಇದು ನನ್ನ ಕೆಲಸ ಅಂತಕ್ಕಂಥ ಮನೋಭಾವ ಹೊಂದಿರ್ತಕ್ಕಂಥ ಕೊಪ್ಪಸರು. ನಂತರ ಕೊನೆಯ ಕೊನೆಗೆ ಬೇರೆ ಬೇರೆ ಶಾಲೆಗೆ ಮಾಡುವಾಗ ಆಗ ಈಗ ನಾವು ಕೂಡ್ತಾ ಇದ್ವಿ.
ಇಲ್ಲಿ ನನ್ನ ಈ ವೃತ್ತಿ ಅನುಭವದಲ್ಲಿ ಅವರು ಹಂಚಿಕೊಳ್ಬೇಕು ಅಂತ ಹೇಳಿದ. ಅವರು ನನಗಿಂತ ಹಿರಿಯರು, ವಯಸ್ಸಿನಲ್ಲಿ ಹಿರಿಯರು. ನಾನು ಅವರಿಗೆ ಹೇಳುವಂತ ಸಂದರ್ಭದಲ್ಲಿ ನನಗೆ ಅನಿಸ್ತಾ ಇತ್ತು, ಕೆಲಸ ಮಾಡ್ತಾ ಇದ್ರು ಒಟ್ಟಾಗಿ ಅವ್ರ ವಯಸ್ಸಿನ ಅಂತರದೊಂದಿಗೆ ಅವ್ರು ಎಂದೂ ಕೆಲಸವನ್ನು ಮಾಡಿಲ್ಲ.
ನನ್ನ ಹೆಸರು ಹಿರಣ್ಣ ಚಿಕ್ಕಮಗಳೂರು ಅಂತೇಳಿ. ಶರಣಪ್ಪ ಕೊಪ್ಪದ ಸರ್ ನಮ್ಮ ಹಿರಿಯರಾಗಿ ನಮಗೆ ಸಾಕಷ್ಟು ಮಾರ್ಗದರ್ಶನ ಮಾಡ್ಯಾರ. ಮೊದಲು ಅವರು ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿ, ಪ್ರೌಢಶಾಲೆಗೆ ಬಡ್ತಿ ಹೊಂದಿ, ನಂತರ ಸಿ ಆರ್ ಪಿಗಳಾಗಿ, ನಂತರ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿ, ನಂತರ ಕೆಲವೊಂದಿಷ್ಟು ಅವಧಿಯಲ್ಲಿ ಇನ್ಚಾರ್ಜ್ ಬಿ ಒ ಆಗಿ ಕೆಲಸ ಮಾಡಿ ಅಷ್ಟೇ ಅನುಭವ ಹೊಂದಿದ್ದರು. ನಮ್ಮ ಶಾಲೆಗೆ ಬಂದ ನಂತರ ನಮ್ಮ ಜೊತೆಗೆ ಸಣ್ಣವರಂತೆ ಸಣ್ಣದಾಗಿದ್ದುಕೊಂಡು ಎಲ್ಲವೂ ಮುಂದೆ ನಿಂತುಕೊಂಡು ಮುತುವರ್ಜಿ ವಹಿಸಿ ಕಾಳಜಿ ಮಾಡಿ ನಮಗೆ ಮಾರ್ಗದರ್ಶನ ಮಾಡ್ತಿದ್ರು. ಅದೇ ರೀತಿ ಮಕ್ಕಳಿಗೂ ವ್ಯವಸ್ಥಿತವಾಗಿ ಪಾಠ ಮಾಡುವುದಾಗ್ಲಿ, ವೇಳೆಯನ್ನ ತಮ್ಮ ಜೀವನ ಪರ್ಯಂತರ ವೇಳೆಯನ್ನು ಅಚ್ಚು ಅಚ್ಚುಕಟ್ಟಾಗಿ ಪ್ರಾರ್ಥನೆಗೆ ಒಂದಿನ ತಪ್ಪಿಸ್ಲಿಲ್ಲ, ಬರ್ತಿದ್ರು, ಬಂದು ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಿದ್ರು. ಅದೇ ರೀತಿ ವಯಸ್ಸಿನಲ್ಲಿಯೂ ನಿವೃತ್ತಿಯ ಅಂಚಿನಲ್ಲಿದ್ದರೂ ಪ್ರತಿದಿನ ಮಕ್ಕಳ ಜೊತೆಗೆ ಪಾಠ ಮಾಡೋದು ಬಿಡ್ತಿದ್ದಿಲ್ಲ. ತಾಸು ಗಂಟೆ ನಿಂದಿರ್ತಿದ್ರು. ಹೋಗಿ ನಾವಾಗ ಅವ್ರು ಒತ್ತಾಯ ಮಾಡಿ ಸರ್ ಬರ್ರಿ ಸಾಕು ನಮ್ಮ ಪಾಠ ಹೇಳ್ತೀವಿ ಅಂದಾಗ ಬಿಡ್ತಿದ್ರು. ಅಲ್ಲಿವರೆಗೂ ಯಾರು ಬರ್ಲಿ ಯಾರು ಬಿಡ್ಲಿ ಯಾರು ಏನಾರ ಅನ್ಲಿ ಏನಾರ ಮಕ್ಕಳಿಗೆ ಅಷ್ಟು ಹಿತನುಡಿಗಳೊಂದಿಗೆ ನಗಿಸುವಂತ ಆಡಿಸುವಂತ ಬಹಳ ಕಾಳಜಿ ವಹಿಸಿ ಫಲಿತಾಂಶ ಸುಧಾರಣೆಗಾಗಿ ತಮ್ಮ ಸಾಕಷ್ಟು ಮಾರ್ಗದರ್ಶನ ಮಾಡ್ಯಾರ. ನಮಗೆಲ್ಲ ಸಹೋದ್ಯೋಗಿಗಳು ಅನ್ನೋಕ್ಕಿಂತ ನಮ್ಮ ಸಹೋದರ ಸಮಾನರಾಗಿ ನಮಗ ಮುಂದೆ ನಿಂತು ಮುತುವರ್ಜಿ ವಹಿಸಿ ಸಾಕಷ್ಟು ಶಾಲೆಗೆ ಅನುಕೂಲಕರವಾದಂಥ ವಾತಾವರಣ ನಿರ್ಮಿಸಿಕೊಟ್ರು. ಅವ್ರು ಬಂದ ನಂತರ ಸೌಹಾರ್ದತೆಯಿಂದ ಶಾಲೆ ಕೂಡಿತ್ತು. ಅವರು ಇನ್ನೂ ನಮ್ಮ ಜೊತೆಗೆ ಇರಬೇಕಂತ ಬಯಕೆ, ಆದರೆ ಸರ್ಕಾರದ ನಿಯಮದ ಪ್ರಕಾರ ಅವರಿಗೆ ವಯೋನಿವೃತ್ತಿ ಸಹಜ ಸಹಜ ವಯೋನಿವೃತ್ತಿ ಆದ ಕಾರಣ ಅವರನ್ನು ಇಂದು ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡಿ ಬೀಳ್ಕೊಡ್ತಾ ಬೀಳ್ಕೊಡುತ್ತಾ ಇದ್ದೇವೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ವಾಣಿಶ್ರೀ ಹಿರೇಮಠ ಅಂತ. ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ ನಾನು ಅತಿಥಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಒಂದು ವರ್ಷದಿಂದ ನಾನಿಲ್ಲಿ ಕೊಪ್ಪದ್ ಸರ್ ಅವ್ರಿಗೆ ಕೊಪ್ಪದ್ ಸರ್ ಅವ್ರ ಜೊತೆಗೆ ಕೆಲಸ ಮಾಡಿದ್ದೀನಿ. ಅವರು ಕೇವಲ ನಮ್ಮ ಜೊತೆಗೆ ಶಿಕ್ಷಕರಾಗಿ ಇರಲಿಲ್ಲ, ಮನೆಯ ಒಬ್ಬ ಹಿರಿಯ ಸದಸ್ಯರಾಗಿ ನಮ್ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ರು. ಏನೇ ಸಣ್ಣ ಪುಟ್ಟ ತಪ್ಪುಗಳಾಗ್ಲಿ, ಈ ಶಾಲೆ ಇದು ತುಂಬಾ ದೊಡ್ಡ ಶಾಲೆ, ಈ ಶಾಲೆಯಲ್ಲಿ ನೀವು ಕೆಲಸ ಮಾಡಿದ್ರೆ ಮುಂದೆ ಯಾವುದೇ ಆದ್ರೂ ಶಾಲೆಯಲ್ಲಿ ಕೆಲಸ ಮಾಡಿ ಹೆಸರು ಹೆಸರು ಸಂಪಾದನೆ ಮಾಡ್ತೀರಿ ಅಂತ ಹೇಳಿ ತುಂಬಾ ಚೆನ್ನಾಗಿ ಮಾರ್ಗದರ್ಶನ ಮಾಡ್ತಾ ಇದ್ರು. ಕೆಲಸದಲ್ಲಿ ಅಷ್ಟೇ ಅಲ್ಲ, ಜೀವನದಲ್ಲಿ ಕೂಡ ಅವರು ನಮ್ಗೆ ತುಂಬಾ ಒಳ್ಳೆ ರೀತಿಯ ಹರಕೆ ಹಾರೈಕೆಗಳನ್ನ ಕೊಡ್ತಾ ಇದ್ರು. ಆದಷ್ಟು ಬೇಗ ನೀವೆಲ್ಲರೂ ಆ ಸರ್ಕಾರಿ ನೌಕರಿಗಳನ್ನ ತಗೋರಿ, ಎಲ್ಲರಲ್ಲೂ ಒಂದು ಉತ್ತಮ ಮೌಲ್ಯ ಐತಿ, ಚೆನ್ನಾಗಿ ಕಲಿಸ್ತೀರಿ ಮಕ್ಕಳಿಗೆ, ಹಾಗಾಗಿ ನಿಮಗ ಸರ್ಕಾರಿ ಸೇವೆ ಸಿಗ್ಲಿ ಆದಷ್ಟು ಬೇಗ ಅಂತ ಹೇಳಿ ತುಂಬಾ ಹರಕೆ ಹಾರೈಕೆಗಳನ್ನ ಮಾಡ್ತಿದ್ರು ಸರ್ ಅವರು.
ನಮ್ಮ ಪಪ್ಪ ಅಂದ್ರೆ ನಮ್ಗೆ ದೇವರು. ಅವರಿಂದನೇ ಈ ಒಂದು ಮಠಕ್ಕೆ ಬರ್ಲಿಕ್ಕೆ ಸಾಧ್ಯವಾಯ್ತು. ಅವ್ರಿಲ್ಲ ಅವ್ರಿಲ್ದೆ ನಾವು ಈ ಒಂದು ಮಠಕ್ಕೆ ಬರ್ಲಿಕ್ಕೆ ಸಾಧ್ಯ ಇದ್ದಿಲ್ಲ. ಎಲ್ಲೋ ಒಂದು ಯಾವುದೋ ಒಂದು ರೀತಿಯಲ್ಲಿ ಕೂಲಿ ಕಾರ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸ್ಥಿತಿ ಬರ್ತಾ ಇತ್ತು. ಅವರಿದ್ದಲ್ಲಿ ಈ ಒಂದು ಮಟ್ಲಿಕ್ ಮಠಕ್ಕೆ ಬರ್ಲಿಕ್ಕೆ ಸಾಧ್ಯವಾಯಿತು. ಅವ್ರ ಎಲ್ಲ ಹಂತದಲ್ಲಿ ನಮ್ಗೆ ಪ್ರೋತ್ಸಾಹ ನೀಡಿದ್ರು. ಈ ರೀತಿ ಓದಿದ್ರೆ ಈ ಈ ರೀತಿ ಜೀವನ ಐತಪ್ಪ, ನೀವು ಇದನ್ನ ಜೀವನ ಅಷ್ಟು ಸುಲಭ ಇಲ್ಲ, ಎಲ್ಲಾ ರೀತಿಯಿಂದ ಕಷ್ಟ ಐತಿ. ಅದನ್ನ ನೀವು ಯಾವ ರೀತಿಯಾಗಿ ನಿಭಾಯಿಸ್ತೀರಿ ಅನ್ನೋದ್ರ ಬಗ್ಗೆ ನಮ್ಗೆ ಅವರು ಹೇಳ್ಕೊಟ್ರು. ಪ್ರತಿಯೊಂದು ಹಂತದಲ್ಲಿ ಒಬ್ಬ ಫ್ರೆಂಡ್ ಆಗಿ, ಒಬ್ಬ ತಂದೆಯಾಗಿ, ಒಬ್ಬ ಸ್ನೇಹಿತನಾಗಿ ನನ್ನ ಜೊತೆ ಇದ್ಕೊಂಡು ಪ್ರತಿಯೊಂದು ಹಂತದಲ್ಲಿ ನನಗ ಸಹಾಯ ಮಾಡುತ್ತಾ ಬಂದಾಗ ಮಾತ್ರ ನನಗ ಅವರು ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ ನನಗ ಸಾಧ್ಯವಾಯ್ತು. ನಮ್ಮ ತಂದೆಯವರು ನಮ್ಗ ಸಮಯ ಪ್ರಜ್ಞೆ ಮತ್ತು ಕ- ಕರ್ತವ್ಯ ನಿಷ್ಠೆಯಿಂದ ನಮ್ಗ ಪ್ರತಿಯೊಂದು ಹಂತದಲ್ಲಿ ಸಮಯ ಹೇಗೆ ನಿಭಾಯಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಇತ್ತೀಚಿನ ದಿನಮಾನಗಳಲ್ಲಿ ಅವರು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅವರು ಒಂದು ಕನಸು ಈಗ ನೆರವೇ ನೆರವೇರಿದಂತಾಗಿದೆ.
ನಮಸ್ಕಾರ, ನಾನು ಆರ್ ಪಿ ರಾಜೂರು, ನಿವೃತ್ತ ಉಪನ್ಯಾಸಕ ಮತ್ತು ತತ್ವ ಪದಕಾರ. ಇಂದು ನಾನು ಆತ್ಮೀಯರಾಗಿರ್ತಕ್ಕಂಥ ಮತ್ತು ಜನಪರಾದ ವ್ಯಕ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಪ್ಪ ಶಿವಸಪ್ಪ ಕೊಪ್ಪದ ಗುರುಗಳ ಬಗ್ಗೆ ಕೆಲವು ಅಭಿಪ್ರಾಯಗಳನ್ನ ಮಂಡಿಸ್ಲಿಕ್ಕೆ ನಿಂತಿದ್ದೇನೆ. ಶ್ರೀಯುತರು ಸುಮಾರು ನಲವತ್ತು ವರ್ಷಗಳ ಕಾಲ ನಿರಂತರ ವಿವಿಧ ಸ್ಥಾನಮಾನಗಳಲ್ಲಿ ಸ್ಥಾನಮಾನಗಳನ್ನು ಸ್ವೀಕರಿಸಿ ಅವುಗಳನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಿರ್ವಹಿಸಿದಂಥ ವ್ಯಕ್ತಿಗಳು. ಅವರು ವಿವಿಧ ಸಂಘ ಸಂಸ್ಥೆಗಳಿಗೆ ತಮ್ಮದಾಗಿರ್ತಕ್ಕಂಥ ಸೇವೆಗೈದು ಅನೇಕ ಸಂಸ್ಥೆಗಳಿಂದ ಅನೇಕ ಸನ್ಮಾನ ಮತ್ತು ಪ್ರಶಸ್ತಿಗಳನ್ನು ವಿಜೇತರು. ಅವರು ನೇರ ಮತ್ತು ದಿಟ್ಟ ನಿರಂತರವಾದ ನುಡಿಗಳಿಗೆ ಹೆಸರಾದಂಥ ವ್ಯಕ್ತಿಗಳು. ಒಬ್ಬ ಸ್ನೇಹಿತರ ನಮ್ಮ ಸ್ನೇಹಿತನ ಕೇಳಿಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಇವರು ವಿವಿಧ ವಿವಿಧ ಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರೊಬ್ಬರ ಕವಿಗಳು ಹೌದು, ಬರಗಾರರು ಹೌದು, ಉತ್ತಮ ವಾಗ್ಮಿಗಳು ಹೌದು ಮತ್ತು ಮಾತಿನ ಜೊತೆಗೆ ಹಾಡುಗಾರರು ಹೌದು. ಇಂತೆಲ್ಲ ವಿಶೇಷವಾದ ಗುಣಗಳು ಹೊಂದಿರತಕ್ಕಂಥವ್ರು. ಅವರ.
ಹೋಗಿದ್ರಿ ಅವ್ರು. ಆ ಹೊತ್ನ್ಯಾಗ ಆರ್ಡರ್ ಬಂತ್ರಿ ಅವ್ರದ್ದು. ಸಣ್ಣರ್ ಇದ್ರಿ ನಾವು, ನಾವು ಅಮ್ಮಾರ್ ಹೇಳಿದ್ರಿ ನಮಗ. ಮೇಯ್ಸಕ್ ಹೋದ ಹೊತ್ನ್ಯಾಗ ಆರ್ಡರ್ ಬಂದ್ ಅವ್ರದ್ದು ಅದ ಆರ್ಡರ್ನ ಸೆಲೆಕ್ಷನ್ ಆಗೈತೆ ಅಂತ ನಾವು ಊಟ ಮಾಡ್ಕೊಂಡು ಹೋಗಲ್ಲ ಅಂತ ಅಮ್ಮಾರ್ ಅಂದ್ರಿ. ಇಲ್ಲ, ನಿಮ್ಮ ಮಗ ನೌಕರಿ ಬಂದೈತೆ ಅಂತ ಖುಷಿ ಆಗ್ಲಿಲ್ಲ ನಮ್ಮ ಅಂತ ಅವ್ರು ಅಂದ್ರಿ ಅವ್ರಿಗೆ. ನಾವು ಇನ್ನು ಸಣ್ಣ ಮಕ್ಳ ಖುಷಿ ಪಟ್ವಿ. ನಮ್ಮ ಮನೆಗೆ ಯಾರಿಗೂ ನೌಕರಿ ಇದ್ದಲ್ಲ ಇದ್ದಿಲ್ಲಲ್ರಿ. ನೌಕರಿ ಬಂದಾಗ ನಮ್ಗೆಲ್ಲರಿಗೂ ಹೆಮ್ಮೆನ ಆತ್ರಿ. ಹೆಮ್ಮೆ ಪಟ್ಟು ನನ್ನ ಮಗ ಏನಂತ ತಾಯಿ ಅಂದಿಗೆ ತಾಯಿ ತಂದಿಗೆ ಜಗ್ ಖುಷಿ ಆತ್ರಿ. ಮತ್ ನಾ ಅವ್ರ ಮದ್ವಿ ಮಾಡ್ಕೊಂಡು ನಾನು ಪುಣ್ಯವಂತರಿ, ಬಾಳ ಪುಣ್ಯವಂತ್ರಿ. ಮತ್ತೆ ಅದ್ರಾಗ ಏನ್ರಿ, ನಮ್ಮ ಹಿಂದ ಇಷ್ಟೇನ್ ಸಂಸಾರ ಐತಲ್ರಿ, ಅದ್ರೊಳಗ ನಾನು ಲಕ್ಕಿ ರೀ ಇದ್ರಾಗ.
ನಾವು ಏನ್ ಕೆಲಸ ಮಾಡಿದ್ವಿ ಅಂತಕ್ಕಂಥದ್ದು ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಹಾಗಾದ್ರೆ ಇವತ್ತ ನಿವೃತ್ತಿ ಆಗ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಪ್ಪ ಗೋಪಾಲ್ ಅವರು ನಮ್ಮ ಜೊತೆ ಒಡನಾಡಿಗಳು, ನಮಗೆ ಮಾರ್ಗದರ್ಶಕರು. ನಾನು ಬಿ ಆರ್ ಸಿಯಲ್ಲಿ ಕೆಲಸ ಮಾಡುವಾಗ ಅವರು ಪ್ರಭಾರ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿ ಕೆಲಸವನ್ನು ಕೂಡ ಅವ್ರ ಜೊತೆ ನಾನು ಮಾಡಿದೆ. ಅತ್ಯಂತ ನಿಷ್ಠುರ ಮಾತಿನ ಕರ್ತವ್ಯ ನಿಷ್ಠೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ನನಗೆ ಸುಮಾರು ಒಂದೂವರೆಯಿಂದ ಒಂದೂವರೆ ವರ್ಷಗಳ ಕಾಲ ಬಿ ಆರ್ ಸಿಯಲ್ಲಿ ಅವ್ರ ಜೊತೆ ನಾನು ಕೆಲಸ ಮಾಡಿದ ಅನುಭವ ಇದೆ. ಹಾಗಾಗಿ ಸಂಘಟನೆಯಲ್ಲಿ ಅವರ ಮಾರ್ಗದರ್ಶನದಿಂದ ನಾವು ಕೆಲಸವನ್ನು ಮಾಡಿದ್ದು ಉಂಟು. ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಇವತ್ತ ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರು ಸೇವಾ ನಿವೃತ್ತಿ ಹೊಂದಿದ್ರು.
ಶಿಕ್ಷಣ ಚಲೋ ಕೊಡ್ತಿದ್ರಿ. ನಮಗೂ ಒಳ್ಳೆ ಇದಾಗಿ ತಂದಿಕ್ನ ಹೆಚ್ಚಾಗಿ ನಮ್ಮನ್ನ ಇದು ಮಾಡ್ಯಾರ ಸರ. ನಮಗೂ ಒಳ್ಳೆ ಗೌರವದಿಂದ ಕಂಡಾರ್ರಿ. ಮಕ್ಕಳಿಗೆ ಚಲೋ, ವಿದ್ಯಾರ್ಥಿಗಳಿಗೆ ಪಾಠ ಗೀಟ ಎಲ್ಲ ಚಲೋ ಮಾಡ್ಯಾರ ಸರ್. ಈ ಎಲ್ಲ ಹುಡ್ರಿಗೆ ಸಿಹಿ ಅಡ್ಗೆ ಮಾಡ್ಸ್ಯಾರ್ರಿ, ಎಲ್ಲ ಸ್ಟಾಫಿಗೆ ರೀ. ನಮಗ್ ಕೂಡ ಸೀರೆ ಅದೆಲ್ಲ ತಂದು ನಮಗೂ ಸನ್ಮಾನ ಮಾಡ್ಯಾರ ಸರ. ಎಲ್ಲ ಊಟ ಚಲೋ ಮಾಡ್ಸ್ಯಾರ ಸರ್.
ಯಾಕಂದ್ರೆ ಸರ್ ನಿವೃತ್ತಿ ಆಗಿದ್ದಾರೆ ಅಂತಂದ್ರೆ ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಾತ್ರ ಆಗಿದ್ದಾರೆ, ಮನೇಲಿ ಇಲ್ಲ ಅವರು. ಯಾಕಂದ್ರೆ ಅವರು ಕಾರ್ಯ ಕಾರ್ಯಕ್ರಮಗಳು ಸದಾಕಾಲ ಚಿರಂಜೀವಿಯಾಗಿ ಇರ್ಲಿ ಅಂತಂದು ಇಷ್ಟಪಡ್ತೀವಿ, ಹಾರೈಸ್ತೀವಿ ಸರ್ ನಾವು. ಯಾಕಂದ್ರೆ ಒಂದು ಎರಡು ಅಲ್ಲ ಅವರು ಹೇಳ್ಕೊಳ್ಳೋದಿಕ್ಕೆ, ಹೇಳೋದಿಕ್ಕೆ ದಿನಮಾನವೂ ಕೂಡ ಸಾಲೋದಿಲ್ಲ. ಅದ್ರಲ್ಲಿ ನಾಲ್ಕಾರು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ನಾನು. ಯಾಕಂದ್ರೆ ಬೇರೆ ದಿನಗಳಲ್ಲಾದ್ರೂ ಮನೆಯಲ್ಲಾದ್ರೂ ಕೂಡ ಯಾವತ್ತಾದ್ರೂ ಯಾವುದೇ ಕೆಲಸ ಕಾರ್ಯಗಳನ್ನು ಬೇಸರ ಮಾಡ್ಕೊಂಡಿಲ್ಲ ಸರ್. ಹಿಂದಿಂದ ಹಿಂದಿಂದ ಓಡಾಡ್ತಾ ಇದ್ರಂತೆ ಸರ್. ಅವರು ಸರ್ ಹೇಳಿದ್ರಂತೆ, ಅಮ್ಮ ನಿಮ್ ಮಗನಿಗೆ ಹತ್ತೊಂಬತ್ತು ವರ್ಷಕ್ಕೆ ನೌಕರಿ ಬಂದಿದೆ ಅಂದ್ರೆ ನಿಮ್ಗೆ ಅಂತ ಹೇಳಿ ಸರ್ ಕರ್ಕೊಂಡು ಆರ್ಡರ್ ತರ್ಲಿಕ್ಕೆ ಹೋದ್ರಂತ ಸರ್. ಹಾಗಾಗಿ ಎಲ್ಲಾ ಮಕ್ಕಳಿಗೆ ಏನ್ ಹೇಳ್ತೀನಂದ್ರ, ದನ ಕಾಯ್ಲಿಕ್ಕೆ ಹೋಗ್ಬೇಡ್ರಿ ಅಂತಲ್ಲ, ಬೇರೆ ಹಾಸ್ಟೆಲಲ್ಲಿ ಇಟ್ಟ ಓದಿಸ್ರಿ ಅಂತಲ್ಲ, ಅವ್ರವ್ರ ವ್ಯಕ್ತಿತ್ವದಲ್ಲೇ ಓದಿದ್ರು ಕೂಡ ಅವ್ರ ಓದಿಗೆ ಅವ್ರ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಓದ್ರಿ ಅಂತ ಎಲ್ಲಾ ಮಕ್ಕಳಿಗೆ ಹೇಳಿಕ್ ಇಷ್ಟಪಡ್ತೀನಿ ಮಕ್ಕಳನ್ನ. ಅದೇ ಸರ್, ನಲ್ವತ್ತು ವರ್ಷ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ರು ಕೂಡ ಒಂದು ದಿನಾನು ಕೂಡ ಅವರು ಬೇಸರ ಮಾಡ್ಕೊಂಡಿಲ್ಲ ಸರ್. ಹಾಗಾಗಿ ನಮ್ಮಲ್ಲೂ ಕೂಡ ಹಾಗೆ ಸದಾಕಾಲ ಹೀಗೆ ಮಕ್ಕಳಿಗೆ ಮುಂದೆ ಇದೇ ಅಭ್ಯಾಸ ಇರ್ಲಿ ಅಂತೇಳಿ ಆಶಿಸ್ತೇವೆ ಸರ್. ನಾವು ಖುಷಿ ಪಡ್ತೇವೆ.
ನನ್ನ ಹೆಸರು ಶರಣಪ್ಪ ಕೊಪ್ಪದ. ನಾನು ಬಿನ್ನಾಳ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಅರವತ್ತೈದು ಇಸ್ವಿಯಲ್ಲಿ ಜನನ ಆಯಿತು. ಪ್ರಾಥಮಿಕ ಶಾಲೆಯನ್ನು ಅಂದರೆ ಒಂದರಿಂದ ಏಳನೇ ತರಗತಿ ಬಿನ್ನಾಳ ಎಚ್ ಪಿ ಎಸ್ ಶಾಲೆಯಲ್ಲಿ ಮುಗಿಸಿ ನಂತರ ಹೈಸ್ಕೂಲ್ ಶಿಕ್ಷಣಕ್ಕಾಗಿ ತಿಮ್ಮಾಪುರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರೌಢಶಾಲೆ ತಿಮ್ಮಾಪುರದಲ್ಲಿ ಏಟ್ತು ನೈನ್ತು ಟೆಂತು ಅಭ್ಯಾಸ ಮಾಡಿ ಅಲ್ಲಿ ಹತ್ತನೇ ತರಗತಿಯ ಪರೀಕ್ಷೆಯನ್ನು ನಾಲ್ಕನೇ ರ್ಯಾಂಕ್ನಲ್ಲಿ ಪಾಸಾಗಿದ್ದು, ನಂತರ ಕಾಲೇಜು ಶಿಕ್ಷಣವನ್ನು ಗದಗದಲ್ಲಿ ಅಲ್ಲಿ ಕೆ ವಿ ಎಸ್ ಆರ್ ಕಾಲೇಜ್ದಲ್ಲಿ ಫಸ್ಟ್ ಇಯರು ಮತ್ತು ಸೆಕೆಂಡ್ ಇಯರು ಮುಗಿಸ್ಕೊಂಡು ಆರು ತಿಂಗಳ ಇಂಟರ್ನ್ಶಿಪ್ ಕೋರ್ಸನ್ನು ಮುಗಿಸಿ ಬಿ ಎ ಒನ್ಗೆ ನಾನು ಅಡ್ಮಿಷನ್ ಮಾಡಿದಾಗ ನನಗೆ ಬೆಣಕಲ್ ಗ್ರಾಮಕ್ಕೆ ನೇಮಕಾತಿ ಆದೇಶ ಬಂತು. ಒಂದು ಆರು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಬೆಣಕಲ್ ಗ್ರಾಮದ ಎಚ್ ಪಿ ಎಸ್ ಶಾಲೆಯಲ್ಲಿ ನಾನು ಜಾಯ್ನ್ ಆದೆ. ಅಲ್ಲಿಂದ ಮುಂದೆ ಇಪ್ಪತ್ತೆರಡು ಆರು ಎರಡು ಸಾವಿರದ ತೊಂಬತ್ತೈದರವರೆಗೆ, ಇಪ್ಪತ್ತೆರಡು ಆರು ಹತ್ತೊಂಬತ್ತು ನೂರ ತೊಂಬತ್ತೈದರವರೆಗೆ ಬೆಣಕಲ್ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಮುಂದಿನ ಸೇವೆಯನ್ನು ನಾನು ಚಿಕ್ಕಿನಕೊಪ್ಪಕ್ಕೆ ವರ್ಗಾವಣೆಗೊಂಡೆ. ಬೆಣಕಲ್ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಬೋಧನೆ ಮಾಡುವಾಗ ಬಿ ಎ ಬಿ ಎಡ್ ಪದವಿಯನ್ನು ಪಡ್ಕೊಂಡೆ. ಬಿ ಎ ಪದವಿಯನ್ನು ಕೆ ಯು ಡಿ ಧಾರವಾಡದಲ್ಲಿ ಪಡ್ಕೊಂಡೆ. ಮುಂದೆ ಬಿ ಎಡ್ ಪದವಿಯನ್ನು ಮಾನಸ ಗಂಗೋತ್ರಿ ಮೈಸೂರಲ್ಲಿ ಪಡ್ಕೊಂಡು ಮಕ್ಕಳಿಗೆ ಅದರ ಒಂದು ಲಾಭವನ್ನು, ಅದರ ಒಂದು ಉಣಬಡಿಸುತ್ತಾ ಮುಂದಿನ ದಿನಮಾನಗಳಲ್ಲಿ ನಾನು ಚಿಕ್ಕೇನಕೊಪ್ಪಕ್ಕೆ ಬಂದ ನಂತರ ಅಲ್ಲಿ ಎಮ್ ಎ ಮತ್ತು ಕೆ ಎಸ್ ಪಾಸ್ ಮಾಡಿಕೊಂಡು, ನಂತರ ನಾವು ಸಿ ಆರ್ ಸಿಗೆ ಎಕ್ಸಾಮ್ ಬರೆದು ತಾಲೂಕಾ ಮಟ್ಟದಲ್ಲಿಯೇ ಅಗದಿ ಒಂದನೇ ನಂಬರ್ದಲ್ಲಿ ಪಾಸಾಗಿ ಕುಕ್ನೂರು ಸಿ ಆರ್ ಸಿಯನ್ನು ಆಯ್ದುಕೊಂಡೆ. ಅಲ್ಲಿಂದ ಮೂರು ವರ್ಷ ಸೇವೆ ಕುಕ್ನೂರು ಸಿ ಆರ್ ಸಿಯಲ್ಲಿ ಸೇವೆ ಸಲ್ಲಿಸಿ ಸಂಪನ್ಮೂಲ ವ್ಯಕ್ತಿಯಾಗಿ ನಂತರ ನಾನು ಹೈಸ್ಕೂಲಿಗೆ ಪ್ರೊಮೋಷನ್ ಆದೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನಾರರವರೆಗೆ ಜಿ ಎಚ್ ಎಸ್ ಮಸಬಂಚನಾಳ್ ಪ್ರೌಢಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಒಂದು ಬಿ ಆರ್ ಸಿಗೆ ಪರೀಕ್ಷೆ ಬರೆದು ಆ ಒಂದು ಯಲಬುರ್ಗಾ ಬಿ ಆರ್ ಸಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ನೇಮಕಗೊಂಡೆ. ಆ ಒಂದು ಅವಧಿಯಲ್ಲಿ ಅವಕಾಶಗಳು ಅನೇಕ ಬಂದವು. ನಾನು ಆ ಒಂದು ಬಿ ಆರ್ ಸಿಯ ಇನ್ಚಾರ್ಜ್ ಕೋರ್ಡಿನೇಟರ್ ಆಗಿ, ಇನ್ಚಾರ್ಜ್ ಬಿ ಒ ಆಗಿ ಸೇವೆಯನ್ನು ಸಲ್ಲಿಸುತ್ತಿರುವಾಗ ಎರಡು ಗ್ರಾಮ ಪಂಚಾಯತಿ, ಕಲ್ಲೂರು ಮತ್ತು ಸಂಗನಾಳ ಗ್ರಾಮ ಪಂಚಾಯತಿಯ ಅಡ್ಮಿನಿಸ್ಟ್ರೇಟರ್ ಆಗಿ ನಾನು ಕೆಲಸವನ್ನು ನಿರ್ವಹಣೆ ಮಾಡಿದೆ. ಅದೇ ರೀತಿಯಾಗಿ ಐದು ಪಂಚಾಯತಿಗಳ ಲೆಕ್ಕ ಪರಿಶೋಧನಾ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದೆ ಮತ್ತು ನಾಲ್ಕು ಪ್ರೌಢಶಾಲೆಗಳ ಒಂದು ನೋಡಲ್ ಅಧಿಕಾರಿಯಾಗಿ ಮತ್ತು ವಸತಿ ಶಾಲೆಗಳ ನೋಡಲ್ ಅಧಿಕಾರಿಯಾಗಿ ಮತ್ತು ಜನಮೆಚ್ಚಿದ ಶಿಕ್ಷಕನಾಗಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮತ್ತು ಅನೇಕ ಪ್ರಶಸ್ತಿಗಳು ನಮ್ಮನ್ನು ಹುಡುಕೊಂಡು ಬಂದವು. ಆ ಪ್ರಶಸ್ತಿಗಳು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಸೇವೆಯನ್ನು ಸಲ್ಲಿಸಲಿಕ್ಕೆ, ಮಕ್ಕಳಿಗೆ ಪಾಠವನ್ನು ಬೋಧನೆ ಮಾಡಲಿಕ್ಕೆ ನಂಗೆ ಸಹಾಯ ಆಯಿತು. ಅದರ ಲಾಭವನ್ನು ಪಡ್ಕೊಂಡು ಸುಮಾರು ನಲವತ್ತು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇರಲಾರದೆ ನಾನು ಸೇವೆಯನ್ನು ಸಲ್ಲಿಸಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೇವೆ ಅವಧಿಯಿಂದ ನಿವೃತ್ತಿ ಆದೆ. ಆ ಒಂದು ನಂತರ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಒಂದು ಸಹಕಾರಿ ಕಾರ್ಯಕ್ರಮಗಳು ಅಲ್ಲಿ ನನಗೆ ಒಂದು ವಯೋನಿವೃತ್ತಿಯ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದರು. ಅನೇಕ ಪ್ರಶಸ್ತಿಗಳು ಕೂಡ ಸಿಕ್ಕು. ಇವು ನನ್ನ ಕಾರ್ಯಕ್ಷೇತ್ರಕ್ಕೆ ಸಂದ ಒಂದು ಗೌರವ ಅಂತ ಹೇಳಿ ನಾನು ಭಾವಿಸಿ, ನಾನು ವೃತ್ತಿಯಿಂದ ನಿವೃತ್ತಿ ಆಗಿದ್ದರೂ ಕೂಡ ಪ್ರವೃತ್ತಿಯಿಂದ ಇನ್ನೂ ನಾನು ನಿವೃತ್ತಿಯಾಗಿಲ್ಲ. ಅನೇಕ ನಾನು ಹೋದ ಕಡೆ ನಮ್ಮ ಬಿನ್ನಾಳ ಗ್ರಾಮ ಇರ್ಬೋದು, ಕುಕ್ನೂರು ಇರ್ಬೋದು, ಯಲಬುರ್ಗ ಇರ್ಬೋದು, ನಮ್ಮ ಪಕ್ಕದ ಪ್ರೌಢಶಾಲೆ ಇರ್ಬೋದು, ಅಲ್ಲಿ ಆ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ನನ್ನ ಒಂದು ಸಮಾಜ ವಿಜ್ಞಾನದ ವಿಷಯವನ್ನು ಉಣಬಡಿಸಿ ಅವರು ಹತ್ತನೇ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಪಡಲಿಕ್ಕೆ ಸಾಧ್ಯ ಆಗುವಂತೆ ನಾನು.